ರಂಜಿತ್, ನನ್ನನ್ನ ಯಾವಾಗ ಬಿಡುಗಡೆ ಹಾಕಿ ಬರ್ತಾರೆ?
ಅವನ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ ಜ್ಯೋತಿ. ಅವನು ಅಲ್ಲಿ ಕ್ಷೇಮವಾಗಿದ್ದಾನೆ. ಆದಷ್ಟು ಬೇಗ ರಿಲೀಸ್ ಆಗುತ್ತೆ ಜ್ಯೋತಿ.
ಆ ರಣಜಿತ್.
ಅಣ್ಣ.
ತಮ್ಮ.
ಅಣ್ಣ, ನಿನ್ನ ಹುಚ್ಚುತನ
ಗುಣವಾಯಿತು ರಣಜಿತ್. ಅದಿರಲಿ, ನೀನು ಕಾಶ್ಮೀರಿನಿಂದ ಯಾವಾಗ ಬಂದು?
ಅಣ್ಣ, ನಿನಗೆ ಹುಚ್ಚು ಹಿಡಿದಾಗಲೇ ಬಂದೆ ಅಣ್ಣ. ಅದಿರಲಿ, ನಿನ್ನ ಹುಚ್ಚುತನ ಇಷ್ಟು ಬೇಗ ಗುಣವಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಣ್ಣ.
ಹೌದು ಬಾಬಾ, ನೀವಿಷ್ಟು ಬೇಗ ಗುಣಮುಖರಾಗ್ತೀರಂತ ನಾನು ಕೂಡ ಭಾವಿಸ್ಕೊಂಡಿರ್ಲಿಲ್ಲ.
ಇದೇನು ಜ್ಯೋತಿ, ಇದ್ದಕ್ಕಿದ್ದಂತೆ ಭಾವ?
ಅದು ಅದು
ಓಹೋ, ಈಗೋ ಏನೋ ಕಳ್ಳ ಕೃಷ್ಣನ ಆಗಲೇ ಬೆಣ್ಣೆ ಅಂತಿರುವ ಜ್ಯೋತಿಯ ಮನಸ್ಸನ್ನು ಕದ್ದ ಬಿಟ್ಟೆಲ್ಲೋ ನೀನು.
ಹಾಗಲ್ಲ ಅಣ್ಣ, ಅದು ಅದು
ಯಾಕೋ ಭಯ? ನನಗೂ ಅದೇ ಶರಣಜಿತ, ನೀ ಇಬ್ಬರ ನವ ಜೋಡಿಗಳಾಗಬೇಕೆನ್ನುವುದು. ನನ್ನ ಗೆಳೆಯನನ್ನು ಮರೆತೆ ಬಿಟ್ಟೆ. ಅದಿರಲಿ, ಶಶಾಂಕನ ಗುಡಿಸಲು ಸುಟ್ಟು ಬೂದಿಯಾಗಿದೆಯಲ್ಲ, ಎಲ್ಲಿ ಅವನು?
ಅಣ್ಣ, ಶಶಾಂಕ ಜೈಲಿನಲ್ಲಿದ್ದಾನಣ್ಣ.
ಜೈಲು ಯಾಕೆ?
ಮತ್ತೆ ಕಣ್ಣ, ಈ ಕರ್ಮದ ಸಾಮ್ರಾಟಕ್ಕೆ ಸರದಾರನಾಗಿ ಮೆರೆಯುತ್ತಿರುವ ಆ ಗೌಡನ ದೌರ್ಜನ್ಯಕ್ಕೆ.
ಏ ಗೌಡ! ರಣಜಿತ್, ಇಂದು ಆ ಗೌಡನ ಕತೆ ಮುಗಿಯಿತು. ಹೀಗರುವಾಗ ಆ ಗೌಡನ ರುಂಡವನ್ನು ಚಂಡೋಡಿ ತರುತ್ತೇನೆ ಸೋದರ, ಚಂಡೋಡಿ ತರುತ್ತೇನೆ.
ಅಣ್ಣ, ಒಂದು ಹೆಜ್ಜೆ ಮುಂದಿಟ್ಟರೆ ನಮ್ಮ ತಂಗಿ ಆಮೇಲೆ ಆಣೆಯಾಗಿದೆ.
ರಣಜಿತ, ತಂಗಿ ಆಣೆ ಹಾಕಿ ಕಟ್ಟಿ ಹಾಕಿ ಬಿಟ್ಟೆಲ್ಲೋ ನನ್ನನ್ನು.
ಅಣ್ಣ, ಅವಸರ ಬೇಡಣ್ಣ. ಆ ಗೌಡನ ಮರಣ ನಿಮಿಷ ಮಾತ್ರ. ಆ ಗೌಡ ಎಂದಿದ್ದರೂ ನಮ್ಮ ಬೇಟೆ. ಅಣ್ಣ, ಇದೇನಣ್ಣ ನಿನ್ನ ಮೈ ಮೇಲೆ ಬರೆಗಳು, ರಕ್ತದ ಕಲೆಗಳು?
ಇಂದು ಆ ಗೌಡನ ತಂಗಿ ಜಂಬದ ಕೋಳಿ ಕೊಟ್ಟ ಪೆಟ್ಟಿನ ಬರೆಗಳಪ್ಪ ಇವು. ಆ ಪೆಟ್ಟಿನಿಂದಲೇ ಕಣ ನಾನು ಗುಣವಾಗಿದ್ದು. ಅವಳೆ ನನಗೆ ಈ ರೀತಿ ಬರೆ ಎಳೆಯುತ್ತಿರುವುದಾಗಲೇ ಆ ಕೋಳಿಯನ್ನು ರೊಚ್ಚಿಗೆದ್ದೆ ಅಂದಾಗಲೇ ನನಗಿಡಿದಿರುವ ಹುಚ್ಚು ಬಿಟ್ಟು ಹೋದಂಗಿತ್ತು.
ಅಣ್ಣ, ಈ ನಿನ್ನ ಅವಸ್ಥೆಯನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಹೊಸ ಬಟ್ಟೆ ಹಾಕಿಕೊಳ್ಳೋಣ.
ನನ್ನ ಸ್ನೇಹಿತನನ್ನು ಜೈಲಿನಿಂದ ತರುವವರೆಗೂ ಬೇರೆ ಬಟ್ಟೆಗಳನ್ನು ಹಾಕಿಕೊಳ್ಳಲಾರೆ, ಹನಿ ನೀರು ಸತ್ಯ ಕುಡಿಯಲಾರೆ.
ರವಿರಾಜ,
ಶಶಾಂಕ, ನೀನು
ರವಿರಾಜ, ನಿನ್ನ ಹುಚ್ಚುತನ ಗುಣವಾಯಿತೇನೋ?
ಗುಣವಾಯಿತು ಶಶಾಂಕ. ಅದಿರಲಿ, ನೀನು ಜೈಲಿನಿಂದ ಹೇಗೆ ಬಂದೆವು?
ಬಿಡುಗಡೆ ಆಯಿತು, ಬಂದೆ. ಅದಿರಲಿ, ನೀನು ಗುಣವಾಗಿದ್ದೀ ಅಂದ್ರೆ ನನಗೆ ನಂಬೋದಿಕ್ಕೆ ಆಗ್ತಾ ಇಲ್ಲ. ನಿನ್ನ ಹುಚ್ಚುತನ ಗುಣವಾಗಿದ್ದು ಪುನರ್ಜನ್ಮ ತಾಳಿ ಬಂದಂತಾಯಿತು.
ಅಣ್ಣ.
ತಂಗಿ ಜ್ಯೋತಿ.
ಶಶಾಂಕ, ನೀನು ಜೈಲಿನಿಂದ ಹೇಗೆ ಬಂದೆ?
ಹಾಗಾದರೆ ನೀನು ಬಿಡುಗಡೆ ಮಾಡಿಸಲಿಲ್ಲವೇ?
ಇಲ್ವಲ್ಲ.
ಹಾಗಾದರೆ ಶಶಾಂಕನನ್ನು ರಿಲೀಸ್ ಮಾಡಿದವರು ಯಾರು?
ಅದೇ ಅಣ್ಣ, ನನಗೂ ಗೊತ್ತಾಗ್ತಾ ಇಲ್ಲ.
ಯಾರಿರಬಹುದು?
Don't worry, ಶಶಾಂಕನನ್ನು ಜೈಲಿನಿಂದ ಬಿಡುಗಡೆ ಬಿಡುಗಡೆಗೊಳಿಸಿದ್ದು ಬೇರೆ ಯಾರಲ್ಲ, ನಾನೇ.
ವಿಕ್ರಾಂತ್, ನೀನು?
ಹೌದು ರಣಜಿತ್, ಶಶಾಂಕನನ್ನ ಜೈಲಿನಿಂದ ಬಿಡುಗಡೆಗೊಳಿಸಿದ್ದು ನಾನೇ. ಶಶಾಂಕ್, ಈತನು ನಿಮಗೆ ತಲುಪಿಸಿ ಹೋಗರಂತ ಈಗಲೇ ಅಲ್ಲಿಂದ ಬರ್ತಾ ಇದ್ದೀರಿ. ಶಶಾಂಕ್, ತೆಗೆದುಕೋ ನಿನಗೆ ಮುಟ್ಟಬೇಕಾದ ವಸ್ತುಗಳನ್ನ.
ಇದೇನು ವಿಕ್ರಾಂತ್? ಇದೇನು ವಿಕ್ರಾಂತ್? ಹಣ, ಸೀರೆ, ಹೂವು, ಹರಿಶಿಣ, ಕುಂಕುಮ, ಬಳೆ, ಇದು ಯಾರಿಗೆ?
ಇದೆಲ್ಲ ಜ್ಯೋತಿಗೆ ಶಶಾಂಕ್.
ವಿಕ್ರಾಂತ್, ಹಣದಿಂದ ಬಡವರನ್ನು ಕೊಂಡುಕೊಳ್ಳಲು ಸಂಚು ಮಾಡಿರುವೇನೋ ಮತಿಹೀನ. ನನಗೆ ಈಗ ತಿಳಿಯುತ್ತಾ ಇದೆ ನೀನು ನನ್ನನ್ನು ಜೈಲಿನಿಂದ ಹೇಗೆ ಬಿಡುಗಡೆ ಮಾಡಿಸಿದೆ ಅಂತ. ರವಿರಾಜ, ನೋಡಿದೆಯೇನೋ ಈ ಬಡವನ ತಂಗಿಗೆ ಎಷ್ಟು ಬೆಲೆ ಕಟ್ಟಿದ್ದಾರೆ ಅಂತ. ನನ್ನ ತಂಗಿಗೆ ತಾಳಿ ಕಟ್ಟಲು ಬಂದಿದ್ದಾನೆ ಈ ರಾಕ್ಷಸ.
ಲೇ ವಿಕ್ರಮ್, ನನ್ನ ಪಿತ್ತು ನೆತ್ತಿಗೇರೋದ್ರೊಳಗಾಗಿ ಇಲ್ಲಿಂದ ನೀನು ಕಾಲು ಕಿತ್ತಿದರೆ ಸರಿ.
ಇಲ್ಲದಿದ್ದರೆ ನಿನ್ನ ನರನಾಡಿಗಳನ್ನು ಹರಿದು ಜ್ಯೋತಿಯ ಕೊರಳಾಗ ಹೂವಿನ ಮಾಲೆ ಮಾಡಿ ಹಾಕಬಿಡುತ್ತೇನೆ. ಎಚ್ಚರ!
ರವಿರಾಜ, ಶಶಾಂಕ, ಪ್ರಮಾಣಿಸಿ ನೋಡದೆ ಏನೇನು ಮಾತನಾಡಬೇಡಿ.
ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕೇನೋ ಮುಟ್ಟಾಳ.
ಶಶಾಂಕ, ಇದು ತಾಳಿ ಅಲ್ಲ ಕಣೋ, ರಾಖಿ.
ಏನು ರಾಖಿ?
ಹೌ ಹೌದು ಶಶಾಂಕ್, ನೀವು ತಿಳಿದುಕೊಂಡಿರುವ ಹಾಗೆ ನಾನು ರಾಕ್ಷಸನಲ್ಲ, ತಾಳಿ ಕಟ್ಟಲು ಬಂದ ವರನಲ್ಲ. ನಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಜ್ಯೋತಿ ಕೈಯಲ್ಲಿ ರಾಖಿ ಕಟ್ಟಿಸಿಕೊಂಡು ಪಾಪದಿಂದ ಮುಕ್ತಿ ಹೊಂದಲು ಬಂದಿರುವೆ.
ಇದೇನು ವಿಕ್ರಾಂತ್, ನೀನು ಹೇಳುತ್ತಿರುವ ಮಾತು?
ಹೌದು ಶಶಾಂಕ್, ನಾನು ಮಾಡಿದ್ದು ತಪ್ಪಾಯಿತು. ಆ ಗೌಡನ ಮಾತು ಕೇಳಿ ನಿನ್ನ ಗುಡಿಸಲಿಗೆ ಬೆಂಕಿ ಹಚ್ಚಿದೆ, ನಿನಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟೆ. ನಾನು ಈ ರೀತಿ ಮಾಡಲು ಒಂದು ಬಲವಾದ ಕಾರಣವಿದೆ ಶಶಾಂಕ್. ನಾನು ಚಿಕ್ಕವನಿದ್ದಾಗ ನನ್ನ ತಂದೆ ತಾಯಿಗಳನ್ನು ಕೊಂದು ಆಸ್ತಿಯೆಲ್ಲ ತನ್ನಗಿಸ್ಕೊಂಡ. ಕೆಲವು ದಿನಗಳ ಮೇಲೆ ನನ್ನ ತಂದೆ ತಾಯಿಗಳನ್ನು ಮೋಸದಿಂದ ಕೊಂದು ಆಸ್ತಿಯೆಲ್ಲ ತನ್ನದಾಗಿಸ್ಕೊಂಡ. ಈ ಸುಟ್ಕೇಸಲ್ಲಿರುವುದೇ ಆ ಆಸ್ತಿ.
ವಿಕ್ರಾಂತ್, ನಿನ್ನ ಜೀವನದ ಕತೆ ಇಷ್ಟೊಂದು ವಿಚಿತ್ರವಾಗಿರಿದ ವಾಗಿದೆ ಎಂಬುದು ನನಗೆ ತಿಳಿದಿರಲಿಲ್ಲ ವಿಕ್ರಾಂತ್.
ಹೌದು ಶಶಾಂಕ್, ಈಗಲಾದರೆ ತಮ್ಮ ಎಂದು ಒಪ್ಪಿ ಒಪ್ಪಿವ ಈ ಪಾಪಿಯನ್ನು.
ವಿಕ್ರಾಂತ್!
ಅಣ್ಣ ರವಿರಾಜಣ್ಣ, ನನ್ನನ್ನು ಕ್ಷಮಿಸಿ ಬಿಡಪ್ಪ. ನಾನು ಪಾಪಿ ರವಿರಾಜ, ಪಾಪಿ.
ಹೋಗಲಿ ಬಿಡು ವಿಕ್ರಾಂತ್, ಮಾಡಿದ ತಪ್ಪನ್ನು ಒಪ್ಪಿಕೊಂಡಿರುವಲ್ಲ ಅದೇ ಸಂತೋಷ. ಅದು ಒಂದು ಕೆಟ್ಟ ಕನಸೆಂದು ತಿಳಿದು ಮುಂದಿನ ಹೊಸ ಜೀವನಕ್ಕೆ ಕಾಲಿಡು.
ಇನ್ನು ಮುಂದೆ ನನಗೆ ನೀವೆಲ್ಲ ಬಂಧು ಬಳಗ.
ಆಯ್ತು ವಿಕ್ರಾಂತ್, ಇನ್ನು ಎಂದೆಂದಿಗೂ ನೀನು ನಮ್ಮವನು.
ಆ ತಂಗಿ ಜ್ಯೋತಿ, ನನ್ನ ತಪ್ಪನ್ನು ಕ್ಷಮಿಸಿ ಒಂದು ಸಾರಿ ಕರೆದು ಬಿಡಮ್ಮ ಅಣ್ಣ ಎಂದು.
ಅಣ್ಣ, ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯೋದೇ ಮಾನವನ ಧರ್ಮ. ಅಂದಾಗ ಇದರ ಬಗ್ಗೆ ನೀ ತಲೆ ಕೆಡಿಸ್ಕೊಳ್ಬೇಡಣ್ಣ. ಇನ್ನು ಮುಂದೆ ನೀನು ನನ್ನಣ್ಣ, ನಾನ್ ತಂಗಿ.
ಈಗ ನನ್ನ ಜನ್ಮ ಸ್ವಾರ್ಥಕವಾಯಿತು ತಂಗಿ, ಸಾರ್ಥಕವಾಯಿತು.
ಹಾಗಾದ್ರೆ ಒಂದ್ ನಿಮಿಷ ನಿಂತ್ಕೋ ಅಣ್ಣ.
ತಂಗಿ ಜ್ಯೋತಿ, ಮಾಮರವೆಲ್ಲೋ ಕೋಗಿಲೆಯಲ್ಲೋ ಎಂಬಂತೆ ನಾನೇರೋ ನೀನೇರೋ. ಈಗ ನಾವಿಬ್ಬರು ಅಣ್ಣ ತಂಗಿ. ತಂಗಿ ಇಲ್ಲದ ತಂಗಿ ಇಲ್ಲದ ಜೀವನ ಅದು ಜೀವನವೇ ಅಲ್ಲ. ಸಹೋದರಿ ಇಲ್ಲದ ನನಗೆ ಸಹೋದರಿಯಾಗಿ ನನ್ನ ಜೀವನದ ಅದೃಷ್ಟ ಬಾಗಿಲ ತೆರೆಸಿಬಿಟ್ಟಿ ಅಮ್ಮ. ಜ್ಯೋತಿ, ಇದು ಈ ನನ್ನನ ಚಿಕ್ಕ ಕಾಣಿಕೆ ಅಮ್ಮ.
ಏನು ಅಣ್ಣ ತಂಗಿಯ ಸಂತೋಷದಲ್ಲಿ ನನ್ನನ್ನೇ ಮರ್ತಿದ್ದೀರಾ?
ಅದು ಹೇಗೆ ಮರೆಯುವುದಕ್ಕೆ ಸಾಧ್ಯ ಸಿಪಾಯಿಯವರೇ? ನೀವು ಎಷ್ಟೇ ಆದ್ರೂ ನಮ್ಮ ತಂಗಿಯ ಪತಿ ದೇವರಲ್ಲವೇ? ನಿಮ್ಮನ್ನ ಮರೆತರೆ ಹೇಗೆ?
ಆ ಶಶಾಂಕ, ಇದೇ ಸಂತೋಷದಲ್ಲಿ ಇಡಿಯಪ್ಪ ಸಕ್ಕರೆ.
ಶಶಾಂಕ, ಈ ಸೂಟ್ಕೇಸಿನಲ್ಲಿ ಸರ್ವಾಂತರ ಕೋಟೆ ಆಸ್ತಿದೆ, ಇದನ್ನು ನೀನು ತೆಗೆದುಕೊಳ್ಳಲೇಬೇಕು.
ಬೇಡ ವಿಕ್ರಾಂತ್, ಅದು ನಿನ್ನ ಸೊತ್ತು, ಬೇರೆಯವರ ಪಾಲಾಗಬಾರದು.
ಇಲ್ಲ ರಣಜಿತ್, ಇದನ್ನು ನೀನು ತೆಗೆದುಕೊಳ್ಳಲೇಬೇಕು.
ನನಗೇಕೆ ಬೇಕು ವಿಕ್ರಾಂತ್ ಇಷ್ಟೊಂದು ಹಣ, ಆಸ್ತಿ, ಐಶ್ವರ್ಯ? ದೇವರು ದುಡಿಯಲು ಎರಡು ಕೈಗಳನ್ನು ಕೊಟ್ಟಿದ್ದಾನೆ. ಹಾಳಾಗಿ ದುಡಿ, ಹರಸನಾಗಿ ಹುಣ್ಣುವಂತ.
ಹಾಗಾದರೆ ನನ್ನದೊಂದು ತೀರ್ಮಾನ ರಣಜಿತ್.
ಹೇಳು ವಿಕ್ರಾಂತ್, ಯಾವುದು ಅಂತ ನಿನ್ನ ತೀರ್ಮಾನ?
ಈ ಕೋಟ್ಯಾಂತರ ಸರ್ವ ಆಸ್ತಿಯನ್ನು ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ಮಡಿದು ಹೋದ ವೀರ ಯೋಧರ ಸಿಪಾಯಿಯವರಿಗೆ ಸಿಪಾಯಿ ವೀರ ಯೋಧರ ಕುಟುಂಬಕ್ಕೆ ಪರಿಹಾರವಾಗಿ ಒಪ್ಪಿಸಿ ಬಿಡೋಣ ಅಂತ.
ಕರೆಕ್ಟ್, ಇದಕ್ಕನ್ನ ಬೇಕು ತ್ಯಾಗ ಅಂತ. ವಿಕ್ರಾಂತ್, ನೀನು ನಿಜವಾಗಲಿ ತ್ಯಾಗ ಜೀವಿ ವಿಕ್ರಾಂತ್, ತ್ಯಾಗ ಜೀವಿ.
ಇದರಲ್ಲಿ ನನ್ನದೇನೇ ತ್ಯಾಗವಿಲ್ಲ ರವಿ ಮಾಮ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿದೆ ಅಷ್ಟೇ.
ವಿಕ್ರಾಂತ್, ಅದು ನಿನ್ನ ಹಿರಿಯ ಗುಣಕ್ಕೆ ವಿಕ್ರಾಂತ್, ಹಿರಿಯ ಗುಣಕ್ಕೆ.
ಹೌದು ವಿಕ್ರಾಂತ್, ನೀನು ನಿಜವಾಗಲೂ ತ್ಯಾಗಮೂರ್ತಿ.
ನಾನಲ್ಲ ರಣಜಿತ್ ತ್ಯಾಗಮೂರ್ತಿ, ನಿನ್ನ ಅಣ್ಣ ಬಡವರ ಬಂದು ಈ ಹಳ್ಳಿಯ ಹುಲಿ.
ಸಾಕು ಮುಗಿಸಪ್ಪ ನಿನ್ನ ಹೊರಣೆಯನ್ನು. ಇದೇ ಎಲ್ಲರ ಸಂತೋಷದಲ್ಲಿ ಸಪ್ತ ಪದದ ಪ್ರತಿಜ್ಞೆಗೈಯೋಣ.
ಸತ್ಯಕ್ಕಾಗಿ ಹೋರಾಡಿ ಸತ್ಯದಲ್ಲಿ ಸತ್ವವನ್ನು ಹುಡುಕುವೆ, ಇದು ನನ್ನ ಪ್ರತಿಜ್ಞೆ.
ರಣಜಿತ್, ನಿನ್ನ ಸತ್ಯ ನಿತ್ಯದ ಬದುಕಿನಲ್ಲಿ ನಿನಗೆ ಸದಾಕಾಲ ಬೆಂಗಾವಲಾಗಿರ್ತದೆ. ಇದು ನನ್ನ ಪ್ರತಿಜ್ಞೆ.
ನಿಮ್ಮ ಪ್ರತಿಜ್ಞೆಯೇ ನನಗೆ ಆಜ್ಞೆ, ಅದುವೇ ನನ್ನ ಪ್ರತಿಜ್ಞೆ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯೆಂಬ ದೈವವೇ ಜಗದಾಧಾರ, ಆ ದೈವ ತಂದ ವರದಿಂದ ಬಾಳು ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ.
ವೈರಿಯನ್ನು ವೈರತ್ವದಿಂದಲೇ ತೆಗೆಯಬೇಕು. ಹೋಗಿ ಸಾಧಿಸಿ ಬಿಟ್ಟೆ ನನ್ನ ಛಲ. ಇನ್ನು ಮುಂದೆ ಈ ಊರಿಗೆ ನಾನೇ ದೊರೆ, ಕರ್ಮ ಸಾಮ್ರಾಟದ ದೊರೆ. ಈ ಹುಚ್ಚ ಹಳ್ಳಿಯ ಮಳ್ಳರಿಗೇನು ಗೊತ್ತು ಈ ಗೌಡನ ಕೌರವನ ಕಾರತ್ತಾನದ ಕೈ ಚಳಕ.
ಏ ಮಗನೇ, ಮುಗಿಯಿತು ನಿನ್ನ ಕತೆ. ನೆನೆಸಿಕೋ ಮಗನೇ ನನ್ನ ಎತ್ತ ತಾಯಿಯನ್ನು.
ಅಯ್ಯೋ ಅಮ್ಮ, ಏ ಮಗನೇ ಗೌಡ, ಇಲ್ಲಿಗೆ ಮುಗಿಯಿತು ನಿನ್ನ ನಾಟಕದ ಕೊನೆಯ ಅಧ್ಯಾಯ. ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯ.
ಆ ತಂಗಿ ಜ್ಯೋತಿ, ನೀನು ಬಾರಮ್ಮ. ಆ ಶಶಾಂಕಣ್ಣ, ಈಗ ಈ ಜೋಡಿ ಜನ್ಮ ಜನ್ಮ ಜೋಡಿ ತರ ಕಾಣ್ತಾ ಇದ್ದಿಲ್ಲ ಅಣ್ಣ.
ಸೂಪರ್ ಜೋಡಿ ವಿಕ್ರಾಂತ್.
ಹಾ ಹಾ ತಡ್ರಿ ತಡ್ರಿ, ಬರೇ ಕೈ ಕೈ ಯಾಕೆ ಕುಡಿಸ್ತ್ರಿ? ಹೂವಿನ ರಾಜ ಬಿಡ್ರಲ್ಲ. ಹಾ ರಣಜಿತಪ್ಪ ತಗಳ ಬಾಯಪ್ಪ, ಬಾಳ ಕಸರತ ಮಾಡಿ. ಜ್ಯೋತಕ್ಕ ತಗಳ ಬಾಯವ. ಅಲೇ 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 ತಡ್ರಿ, ನಮ್ಮೊಂದೆರಡು ಅಮರ ಪ್ರೇಮಿಗಳದಾವು. ಏನು ಚೌಡಾಪುರ ಸೀಮೆ ತುಂಬ ಓಡಾಡಿ ಸ್ವಲ್ಪ ಇದ ಖರ್ಚು ಲಗ್ನ ಮಾಡಿಬಿಡು.
ಸುಂದರನ ಮದುವೆ ಮದುವೆ ಲಗ್ನಕ್ ಬಂದನು, ಲಗ್ನಕ್ಕ ಉಣ್ಣಾಕ್ ಬಂದನು, ಉಣ್ಣಾಕ.
ತಡಿ ತಡಿ ತಡಿ
ಹಲೋ, ಅಕ್ಕಿ ಅಕ್ಕಿಗಳು ಬಂದವಲ್ಲ? ಹಾ, ಬಂದವ್ರಿ ಬಂದವ್ರಿ.
ನನ್ನ ಮಗಳ ಸೀರೆ ಹುಡುಗನಕತ್ತೆ.
ಹಾ, ಚಲ್ ಮಾಡಿ.
ತಡಿ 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 ತಡಿ. ಬಾರಪ್ಪ
ಯಾರು ಸನ್ಯಾಸಿ?
ಬಾರವ, ಅವಸರದಾಗ ಹುಟ್ಟಿದ ಮಗಳ.
ಅಲ್ಲ ಶೆಟ್ಟಿ, ಊರೇ ಎಲ್ಲ ಕೊಟ್ಟಿಲ್ಲ?
ಏ, ಎಲ್ಲ ಮುಟ್ಟೆಯಪ್ಪ.
ಹಾ, ಕೊಡು ಕೊಡು, ಜಗ ಕೊಡ್ರಿ ಶೆಟ್ಟಿ.
ಬಾರವ, ಅವಸರದಾಗ ಹುಟ್ಟಿದ ಮಗಳ. ಮದ್ವೆ ಮದ್ವೆ ಅಂತ ನೀ ಚೌಡಾಪುರ ಸೀಮೆ ತುಂಬಾ ಧೂಳು ಎಬ್ಸಿದಿ. ಏನ್ ಮಾಡ್ಕೆ ಮದ್ವೆನ ಏನೋ?
ಯಪ್ಪ, ನಾ ಏನ್ ನಿನ್ನೆ ಹುಟ್ಟಿನಿ, ಇವು ಹುಟ್ಟಿನಿ.
ಏ ನಿಮ್ಮ ನನಗ
ಮತ್ತೆ ಬಡ ಮದುವೆ ಮಾಡು ಯಪ್ಪ.
ಮಾಡ್ನಿ ಮಾಡ್ಕೊಂಬಿಡಿ.
ಕೇಳ, ನೀ ಏನ್ರ ಮದ್ವೆ ಲೇಟ್ ಮಾಡಿದಿ ಮತ್ ನನಗೆ ಇವಳ ಮೇಲೆ ಹೋಗುತ್ತ ಮತ್ ನನಗ.
ತಗ ತಗ, ತಡನ ಮಾಡ್ಬೇಡ. ಏ ಹಂಗ ಮಾಡ್ಬೇಡ ವಯವ್ವ, ಹಂಗ ಮಾಡ್ಬೇಡ. ಎಲ್ಲ ಹಾ
ಹೌದು, ಅವನ ಅವನ ಬಾಯಿ ನೋಡ್ ನಂಗೆ ಲವ್ ಆಗ್ಬಿಟ್ಟದ ನನಗ. ಮತ್ ನಾ ಪಟ್ಲ ಕಿಸ್ ಕೊಟ್ಬಿಡ್ತೀನಿ ನೋಡುವಾಗ.
ಇರ್ಲಿ ಇರ್ಲಿ, ಸ್ವಲ್ಪ ಸಮಾಧಾನ ಮಾಡ್ಕಿ ಲೇಟ್ ಹೋಗ್ರಿ.
ಮತ್ ಬಡ ಬಡ ಮಾಡು.
ಹಾ ಅದಾರ ಅಕ್ಕಿ ಕಾಳು ಮುಟ್ಟ್ಯಾವ್ರಿ ಎಲ್ಲಾರ್ಗ.
ಬಡ ಒಂದ್ ಕೈ ತಗೋ ಅಂತ.
ಹಲೋ, ಅಕ್ಕಿ ಕಾಳು ಎಲ್ಲ ಬಂದವಲ್ಲ?
ಹಾ ಬಂದವ್ರಿ, ಮಂತ್ರ ಅಂತ ಬಿಡ್ರಿ ನೀವು.
ಹಾ, ಚಲ್ ಮಾಡ್ರಿ.
ತದೇವ ಲಗ್ನಂ ಸುರಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ಜನ್ಮಬಲಂತು ದೇವ, ಶುಭಮೂರ್ತ ಸಾವಧಾನ ಸಾಂಬಜೈನವ ಪಾರ್ವತಿ ಹರ ಹರ ಮಹಾದೇವ ಶ್ರೀ ಮಾರುತೇಶ್ವರ ಮಹಾರಾಜ.
ಮಗಳ ಆಶೀರ್ವಾದ ಮಾಡ್ಕೊಳ ವಾಯವ್ವ. ಎಳೆದವ್ರ ಸ್ವಲ್ಪ ಕಾಲಿಗೆ ಬೀಳ ಯಪ್ಪ.
ಶೆಟ್ ಶೆಟ್ರ
ಏ ಮೈ ಮೈಕರ್ ತೊಗೊಂಡ್ ಬಾಯಾಗ ತುರುಕ್ರಿ ಅವ್ರು.
ಶೆಟ್ರ, ದಕ್ಷಿಣ ದಕ್ಷಿಣ.
ಏನ್ರಿ ಸಹೋದರ? ಹಾ
ಇಲ್ಲಿ ಬಾ ಇಲ್ಲಿ.
ಅಲ್ಲಲ್ರಿ.
ಏ ಮಂತ್ರ ಹಂಗ ಮಾಡ್ಬೇಡ ಯವ್ವ, ಸುಮ್ರ.
ಹ್ಮ್
ಇಲ್ಲಮ್ಮ, ಅವರ ಅಜ್ಜರು ಸ್ವಾಮಿ ಸ್ವಾಮಿಗಳು ಅವರ ಅಜ್ಜರವರು
ಅದಾರ ದಕ್ಷಿಣ ಆ ಕಡೆನ.
ಆಶೀರ್ವಾದ ತಗೊಂಡ್ರಿ ಹಂಗ
ಆಶೀರ್ವಾದ ತಗೊಳ್ರಿ ಅವ್ರಿಗೆ.
ಹ್ಞೂ ರೀ, ಮಾಡಿ ಮಾಡ್ಸ್ಯಾರ ಆಶೀರ್ವಾದ.
ತಗೋ ಮೊದಲೇ ತಗೋ ನೋಡಿ ಅಕ್ಷರ ತಗೋ.
ಅಜ್ಜರಮ್ಮ ಅವರು.
ಗೊತ್ತಿಲ್ಲ ಅಂದ್ರೆ ನೀನು ಹೇಳ್ತೀನಲ್ಲ.
ಹಲೋ ಕಾಲಿಗೆ ಬೀಳರಿ ಅಪ್ಪ.
ಹಾ, ಎಲ್ಲರನ್ನು ಒಂದುಗೂಡಿಸಿದ ನನ್ನ ಮಾರುತೇಶ್ವರನಿಗೆ ನಾಂದಿ ಆಡೋಣ.
ಹಾ ಹಾ.
ಜಯ ಜಯ ಗುರುವರ ಕರುಣ ಸಾಗರ.